ಅವರಿಗೆ ಭೂಮಿ ಮಂಜೂರಾಗಿರ್ತಕ್ಕಂಥದ್ದು ಅದು ಸಕ್ರಿಯವಾಗಿದೆಯಾ, ಅದು ಆ ರೀತಿ ಆಗಿದೆಯಾ ಅನ್ನೋದ್ರ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಿದ್ವಿ. ನಿಜವಾಗ್ಲೂ ಕೂಡ ಹತ್ತು ಹತ್ತುವರೆಗೆ ತಾಲೂಕು ಕಚೇರಿ ಮುಂದ್ಗಡೆ ಒಂದು ಮನವಿ ಕೊಡುವಂತ ಒಂದು ವ್ಯವಸ್ಥೆಯನ್ನ ಇಟ್ಕೊಂಡಿದ್ದೀವಿ. ಜಿಲ್ಲಾ ಮತ್ತು ತಾಲೂಕು ಮತ್ತು ರಾಜ್ಯ ನಾಯಕರಾಗಿದ್ದ ಅಪ್ಪಾಜಿಗೌಡರ ಒಂದು ಮಾರ್ಗದರ್ಶನದಲ್ಲಿ ಬೆಳಗ್ಗೆ ಹತ್ತುವರೆಗೆ ಸೇರಬೇಕು. ನಮ್ಮ ಮೂಲ ಸಮಸ್ಯೆಗಳೇನಿದ್ದಾವೆ, ರೈತರಿಗೆ ಅತ್ಯ ಅಮೂಲ್ಯವಾಗಿರ್ತಕ್ಕಂಥ ವಿಷಯಗಳನ್ನ ಏನು ಸೌಲಭ್ಯಗಳು ಏನು ಸಿಗ್ತಾ ಇಲ್ಲ ಮತ್ತು ಮೂಲಭೂತ ಸೌಲಭ್ಯಗಳ ಕೊರತೆ ಏನೇನಾಗ್ತಾ ಇದೆ. ನಿನ್ನೆ ತಾನೇ ಒಂದು ನಾವು ಹಿಂದೂ ಸಂಪ್ರದಾಯದಂತೆ ಒಂದು ಕಾರ್ಯಕ್ರಮವನ್ನ ಮಾಡ್ಕೊಂಡು ಬಂದಿದ್ದೀವಿ. ಏನು ನಿಜವಾಗ್ಲೂ ಕೂಡ ರೈತಾಪಿ ವರ್ಗದವರ ಒಂದು ನಿಜವಾದ ಸಮಸ್ಯೆಗಳ ಬಗ್ಗೆ ಮಾತಾಡೋದಂತಾಗಬೇಕು. ಕೇವಲ ನಮ್ಮ ಕಾರ್ಯಕ್ರಮಗಳು ಎಲ್ಲೋ ಒಂದು ಕಡೆ ರೈತರ ಮತ್ತು ಪೂಜೆ ಕಾರ್ಯಕ್ರಮಗಳು ಸೀಮಿತ ಆಗಬಾರ್ದು. ಕೇವಲ ಆ ದೃಷ್ಟಿಯಲ್ಲಿ ನಾವು ನೋಡಿದೆ ಇವತ್ತು ರೈತರ ಸಮಸ್ಯೆಗಳನ್ನು ತಗೊಂಡು ಹೋಗ್ಬೇಕಾಗಿದೆ. ಮಾವಿನ ಫಸಲು ವಿಷಯದಲ್ಲಿ ಸರ್ಕಾರ ತಗೊಂಡಿರ್ತಕ್ಕಂಥ ನಿರ್ಧಾರ ಏನು ಎಲ್ಲೋ ಒಂದಷ್ಟು ಸರಿ ಇಲ್ಲ, ಅದು ನೇರವಾಗಿ ರೈತಾಪಿ ವರ್ಗಕ್ಕೆ ಸೇರಬೇಕು ಆ ಹಣ ಅನ್ನೋದ್ರ ಬಗ್ಗೆ ಮೆಮೊರಂಡಮನ್ನು ರೆಡಿ ಮಾಡಿ ಜಿಲ್ಲೆಯವರು, ತಾಲೂಕಿನವರು, ಎಲ್ಲ ಪದಾಧಿಕಾರಿಗಳು ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಬೇಕಂತಿದೆ. ಈ ವಿಷಯದಲ್ಲಿ ನಮ್ಮ ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಉಪ ಅಧ್ಯಕ್ಷರ ಉಪಾಧ್ಯಕ್ಷರಾಗಿರ್ತಕ್ಕ ಅಧ್ಯಕ್ಷ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಅಪ್ಪಾಜಿಗೌಡರು ಮತ್ತು ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಬಿ ಸಿ ಎಂ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಸತೀಶ್ ಅಣ್ಣವರು ಮತ್ತು ಮುನ್ರಾಮಣ್ಣವರು, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ರಘುನಾಥ್ ರೆಡ್ಡಿ ಅವರು, ನಮ್ಮ ಹನುಮನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಇದೇ ಭಾರತೀಯ ಕಿಸಾನ್ ಸಂಘದ ಹಿರಿಯ ಒಬ್ಬ ಹೋರಾಟಗಾರ ಶಶಿ ಮೇಡಮ್ ಅವರು ಇವತ್ತು ಈ ಸಭೆಯಲ್ಲಿ ಬಂದು ಅನೇಕ ಒಳ್ಳೆ ಸಲಹೆ ಸೂಚನೆಗಳು ಕೊಟ್ಟಿದ್ದಾರೆ. ನಿಜವಾಗ್ಲೂ ನಮ್ಮ ನಾರಾಯಣಗೌಡರು ತಾಲೂಕು ಅಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಹರಳಿ ಸೀನಣ್ಣವರು ಮತ್ತು ನಮ್ಮ ಶೇಖರ್ ಇಷ್ಟೆಲ್ಲ ಕೂಡ ರಗಣ್ಣ, ಸತೀಶು ಮತ್ತು ನಮ್ಮ ರೋಹನ್ ರವರು ಮಾಜಿ ಜಿಲ್ಲಾ ಅಧ್ಯಕ್ಷರು ಭಾರತೀಯ ಕಿಸಾನ್ ಸಂಘ ಸುಮಾರು ಸಂಖ್ಯೆ, ಮತ್ತೆ ನಮ್ಮ ಉದಯ್ ಅವರು ಮಿತ್ರರು ತುಂಬಾ ಒಳ್ಳೆ ಸಕ್ರಿಯವಾಗಿ ಕೆಲಸ ಮಾಡಿ ಈ ಭಾಗದಲ್ಲಿ ನಮ್ಮೆಲ್ಲರೂ ಕೂಡ ಸಂಘಟನೆಗೆ ಪ್ರೋತ್ಸಾಹ ಕೊಡ್ತಕ್ಕಂಥವ್ರು.
ರಗಣ್ಣ ಸತೀಶ್, ಮಾಜಿ ಅಧ್ಯಕ್ಷರು, ಜಿಲ್ಲಾ ಜಿಲ್ಲಾ.
ನಾವೆಲ್ಲರೂ ಸೇರಿದ್ದೀವಿ. ಯಶಸ್ವಿ ಆಗಲಿಕ್ಕೆ ನಾವೆಲ್ಲರೂ ಕೂಡ ಸಕ್ರಿಯವಾಗಿ ಕೆಲಸ ಮಾಡಬೇಕು. ಇದೇ ರೀತಿ ಒಗ್ಗಟ್ಟಾಗಿ ಹೋಗಿ ಇಲ್ಲಿ ಇದೇ ಕಚೇರಿ ಸ್ಥಳಕ್ಕೆ ಹತ್ತುವರೆಗೆ ತಾವೆಲ್ಲರೂ ಆಗಮಿಸಬೇಕು. ನೀವು ಮತ್ತು ನಿಮ್ಮ ಸಹಪಾಠಿಗಳೊಂದಿಗೆ ಆಗಮಿಸಿ ಇಲ್ಲಿಂದ ಮಿನಿಮಮ್ ಒಂದಷ್ಟು ಜನ ಹೋಗಿ ನಮ್ಮ ತಾಲೂಕು ಸಮಸ್ಯೆ ಬಗ್ಗೆ, ರೈತಾಪಿ ವರ್ಗದ ಸಮಸ್ಯೆ ಬಗ್ಗೆ ಮಾತಾಡೋದಾಗಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.